ಸರ್, ನನ್ನ ಹೆಸರು ಸಚಿನ್ ಅಂತ, ಮೇಲೂರು ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ ಹಾಂ
ನಾನು ಈಗ ಒಂದು ಇಪ್ಪತ್ತ್ಮೂರು ವರ್ಷದಿಂದ ವ್ಯವಸಾಯ ಮಾಡ್ತಾಯಿದ್ದೀನಿ.
ಹಾಂ
ನಮ್ಮ ತಂದೆಯವರು ವ್ಯವಸಾಯ ಮಾಡ್ತಿದ್ದರು, ಈಗ ನಮ್ಮ ತಾತ ಅವರು ಮಾಡ್ತಿದ್ದರು, ನಮ್ಮ ಅಣ್ಣವರು, ಈಗ ನಾವು ವ್ಯವಸಾಯನ ಮಾಡ್ತೀವಿ.
ಹಾಂ ಹೌದಾ?
ಮೂಲ ಕಸುಬು ನಮ್ಮದು ಕೃಷಿಯಾಗಿರುತ್ತೆ.
ಹಾಂ. ಸೊ ಇಪ್ಪತ್ತೈದು ವರ್ಷದಿಂದ ನೀವು ಕೃಷಿನೇ ಮಾಡ್ತಾ ಇದ್ದೀರಲ್ವಾ ಸರ್?
ಹೌದೌದು ಸರ್, ಕೃಷಿ
ಸೊ ಮೋಸ್ಟ್ಲಿ ಏನೆಲ್ಲ ಕೃಷಿ ಹಾಕ್ತೀರಾ ಸರ್?
ಸರ್. ಅದೇ ದ್ರಾಕ್ಷಿ, ದಾಳಿಂಬೆ, ಆಲೂಗಡ್ಡೆ, ಟೊಮೆಟೊ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಈ ಥರದ್ದು ಈಗ ಮನುಷ್ಯನ ಬೆ ಜೀವನಕ್ಕಾಗಿ ಬೇಕಾಗಿರ್ತಕ್ಕಂಥ ಎಲ್ಲ ಬೆಳೆಯನ್ನು ನಾವು ಮಾಡ್ತಾಯಿರ್ತೀವಿ.
ಹಾಂ ಹಾಂ ಹಾಂ.
ಆಮೇಲೆ ಸರ್, ಇಲ್ಲಿಗೆ ಒಂದು ನಲ್ವತ್ತು ಎಕರೆ ಇದೆ.
ಸೊ ನಿಮಗೆ ಎಷ್ಟು ಎಕರೆ ಇದೆ ಸರ್ ಕೃಷಿದು? ನಲ್ವತ್ತು ಎಕರೆ.
ನಲ್ವತ್ತು ಎಕರೆನೂ ನೀರಾವರಿ ಇದೆ, ಅಷ್ಟಕ್ಕೂ ನೀರಿದೆ, ಅಷ್ಟಕ್ಕೂ ಬೆಳೆ ನಾವು ಮಾಡ್ತಾಯಿದ್ದೀವಿ ಸರ್.
ಹಾಂ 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 ಹಾಂ. ಸೊ ಈ ಭೂಮಿ ಎಂಥ ಭೂಮಿ ಸರ್ ಇದು ಆ್ಯಕ್ಚುಲಿ?
ಸರ್, ಈಗ ನಮ್ಮದು ಇದು ಆ್ಯಕ್ಚುಲಿ ರೆಡ್ ಸಾಯಿಲ್ ನಮ್ಮದು.
ಹಾಂ, Red soil.
ಹೌದು, ಭಾಳ ಚೆನ್ನಾಗಿದೆ ಸಾಯಿಲೇನು, ಯೋಗ್ಯವಾಗಿದೆ.
ಹಾಂ ಹಾಂ ಹಾಂ
ಯಾವುದೇ ರೀತಿಯಾದ ಬೆಳೆ ಬೆಳೆಯೋಕ್ಕೆ ಭಾಳ ಸೂಕ್ತವಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ. ಸೊ ಈಗ ನಲ್ವತ್ತು ಎಕರೆಗೂ ಈ ಸರಿ ಏನೆಲ್ಲ ಹಾಕಿದ್ದೀರಿ ಸರ್?
ಸರ್, ನಲ್ವತ್ತು ಎಕರೆಯಲ್ಲಿ ದಾಳಿಂಬೆ ಇದೆ, ದ್ರಾಕ್ಷಿ ಇದೆ.
ಹಾಂ
Last two months back potato ಮಾಡಿದ್ದೆ, ಅದು ಭಾಳ ಚೆನ್ನಾಗಾಗಿತ್ತು ಬೆಳೆ.
ಹಾಂ
ಈ ಥರ ಈಗ ಈಗ ನೆಕ್ಸ್ಟು ಮತ್ತೆ ಟೊಮೆಟೊ ಮಾಡಬೇಕಂತ ಪ್ಲ್ಯಾನಿಂಗಲ್ಲಿದ್ದೀನಿ.
ಹಾಂ
ನಲ್ವತ್ತು ಎಕರೆಯಲ್ಲಿ ಸ್ವಲ್ಪ ಸ್ವಲ್ಪ ಒಂದು ಹತ್ತು ಹತ್ತು ಎಕರೆ ಒಂದೊಂದು ಥರ ಬೆಳೆ ಮಾಡೋಕ್ಕೆ.
ಹಾಂ. ಅಂದರೆ ಈಗ ನಲ್ವತ್ತು ಎಕರೆ ಇದೆಯಲ್ಲ ಸರ್, ಹತ್ತತ್ತು ಎಕರೆ ಒಂದೊಂದು ಬೆಳೆ ಹಾಕ್ತೀರಾ?
ಹೌದೌದು.
ಸೊ ಈಗ ದ್ರಾಕ್ಷಿ ಹಾಕಿದ್ದೀರಲ್ಲ, ಅದು ಬಿಟ್ಟು ಬೇರೆ ಅದಕ್ಕೆ ಏನು ಮಾಡ್ತೀರಾ ಸರ್?
ಅದೇ ಈಗ ಅದಕ್ಕೆ ಆಲ್ರೆಡಿ ದಾಳಿಂಬೆ ಇದೆ ಒಂದು ಹತ್ತು ಎಕರೆ, ಈಗ ಮತ್ತೆ ಇನ್ನೊಂದು ಹತ್ತು ಎಕರೆ ಮಾಡ್ತಾಯಿದ್ದೀನಿ ಈಗ ದಾಳಿಂಬೆ.
ಹಾಂ ಹಾಂ ಹಾಂ
ಅದಕ್ಕೆ ಚಿಲ್ಲರೆ ಬೆಳೆ ಮಾಡ್ತಾಯಿದ್ದೆ, ಯಾವುದು ಆಲೂಗಡ್ಡೆ ಮಾಡಿಸ್ತಾಯಿದ್ದೆ, ಟೊಮೆಟೊ ಮಾಡಿಸ್ತಾಯಿದ್ದೆ. ಈಗ ತೆಗೆದು ಮತ್ತೆ ಅದಕ್ಕೆ ದಾಳಿಂಬೆ ಮಾಡಿಸ್ತಾಯಿದ್ದೀನಿ.
ಹಾಂ
ಈ ರೀತಿಯಾಗಿ ಸ್ವಲ್ಪ ಬದಲಾವಣೆ ಮಾಡಿ ಎಲ್ಲ ಥರ ಬೆಳೆಗೂ, ಒಂದೇ ಬೆಳೆ ಮೇಲೆ ಇರೋದು ಬೇಡ, ಮಾರ್ಕೆಟು ಒಂದೇ ರೀತಿಯಾಗಿರಲ್ಲ, ಮಾರ್ಕೆಟ್ ಚೇಂಜ್ ಆಫ್ ಇರುತ್ತೆ.
ಅದೇ ಅದೇ. ಹಾಂ
ಅದರಿಂದ ಎಲ್ಲ ಬೆಳೆಯಲ್ಲಿ ಸ್ವಲ್ಪ ನೋಡ್ತಾರೆ.
ಹಾಂ. ಸೊ ಈಗ ದ್ರಾಕ್ಷಿ ಮತ್ತು ದಾಳಿಂಬೆ ಎರಡನ್ನೂ ಫಿಕ್ಸ್ ಮಾಡಿಬಿಡೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ.
ಹೌದೌದು ಹೌದು
ಸೊ ಈ ದಾಳಿಂಬೆ ಯಾಕೆ ಸರ್ ಈ ನಡುವೆ ತುಂಬ ಜನ ಹಾಕ್ತಾ ಇದ್ದಾರೆ, ನೀವು ಯಾಕೆ ಹಾಕ್ತಾ ಇದ್ದೀರಾ ಸರ್ ಆ್ಯಕ್ಚುಲಿ?
ಸರ್. ದಾಳಿಂಬೆ ಭಾಳ ಒಳ್ಳೆ ಬೆಳೆ ಒಂದು ಮೊದಲನೇದು.
ಹಾಂ
ಆಮೇಲೆ ಹೆಲ್ತಿಗೆ ಭಾಳ ಹೆಲ್ತಿ ಫುಡ್ ಅಂತ ಹೇಳ್ಬೋದು.
ಹಾಂ
ಆರೋಗ್ಯ ಅದ್ರ ಅದ್ರ ಅದರಲ್ಲಿನೂ ಹೇಳೋದಾದರೆ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆಗೆ ಭಾಳ ಸೂಕ್ತ ಅಂತ ಈಗೆಲ್ಲ ನಾವು ಪೇಪರ್ಸು, ಯೂಟ್ಯೂಬ್ ಚಾನಲ್ಸ್ ಎಲ್ಲ ನೋಡ್ತಾ ಇದ್ದೀರಿ.
ಹೌದು ಸರ್.
ಭಾಳ ಚೆನ್ನಾಗಿದೆ. ಆಮೇಲೆ ರೈತನಿಗೂ ಭಾಳ ಲಾಭದಾಯಕವಾಗಿದೆ.
ಹಾಂ
ಬೆಳೆಯೋದು ಅಷ್ಟೇ ಕಷ್ಟ ಇದೆ, ಬಟ್ ಬೆಳೆದರೆ ಒಂದು ಸ್ವಲ್ಪ ಕಾಸಾಗುತ್ತೆ ಅನ್ನೋ ಒಂದು ಇಂಟೆನ್ಷನಿಂದ ದಾಳಿಂಬೆ ಮೇಲೆ ಸ್ವಲ್ಪ ಮಾಡ್ತಾಯಿದ್ದೀವಿ
ಹಾಂ ಹಾಂ. ಸೊ ಈಗ ಬಂದು ಏನು ದ್ರಾಕ್ಷಿ ಹಾಕಿದ್ರಿ ಸರ್?
ಸರ್. ಇದು ನಮ್ಮದೀಗ ಇದು ಬೆಂಗಳೂರು ಬ್ಲೂ ಇದೆ, ಕೃಷ್ಣ ಶರದ್ ಇದೆ, ಶರದ್ ಇದೆ, ಸೋನಾಕ ಇದೆ.
ಹಾಂ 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 ಹ್ಞೂ.
ಇಷ್ಟು ವೆರೈಟಿ ದ್ರಾಕ್ಷಿಯಲ್ಲಿದೆ ಸರ್.
ಸೊ ಇಷ್ಟು ವೆರೈಟಿ ಟೋಟಲ್ ದ್ರಾಕ್ಷಿ ಎಷ್ಟು ಎಕರೆ ಹಾಕಿದ್ರಿ ಸರ್?
ದ್ರಾಕ್ಷಿ ಈಗ ಹದಿಮೂರು ಎಕರೆ ಇದೆ ಸರ್.
ಹದಿಮೂರು ಎಕರೆಯಲ್ಲಿ ಒಂದು ನಾಲ್ಕೈದು ವೆರೈಟಿ ಹಾಕಿದ್ದೀರಾ.
ಹೌದೌದು. ನೋಡಿ ಸರ್, ಈಗ
ಸೊ ಇದು ಎಲ್ಲ ಖರ್ಚು ವೆಚ್ಚ ಎಲ್ಲ ಹೋಗಿ ಒಂದು ಎಷ್ಟು ಆದಾಯ ಮಾಡ್ಬೋದು ಸರ್ ಒಂದು ಹದಿಮೂರು ಎಕರೆಯಲ್ಲಿ?
ಸರ್ ಅದು ಪ್ರತಿ ವರ್ಷ ಒಂದೇ ರೀತಿಯಾಗಿರಲ್ಲ.
ಹಾಂ
ವಾತಾವರಣ ಭಾಳ ಸಪೋರ್ಟಿವ್ ಆಗಿರಬೇಕು, ಮಾರ್ಕೆಟು ಚೆನ್ನಾಗಿರಬೇಕು.
ಹ್ಞೂ ಹಾಂ
ಎಲ್ಲ ರೀತಿಯಾಗಿದ್ದಾಗ ರೈತನಿಗೆ ಒಂದು ಕಾನ್ಸ್ಟೆಂಟ್ ರೇಟ್ ಹೇಳ್ಬೋದು, ಇಷ್ಟು ಉಳಿಬೋದು ಒಂದು ಎಕರೆಗಂತ. ಬಟ್ ಇದರಲ್ಲಿ ಆ ಥರ ಹೇಳಕ್ಕೆ ಬರಲ್ಲ, ರೈತನ ಹಣೆ ಬರೋದ ಮೇಲೆ ಇರ್ತೈತೆ.
ಹಾಂ ಹಂಗೆ.
ಯಾಕಂದರೆ ಇವತ್ತು ರೈತನ ಏನೇ ಬೆಳೆದರೂ ಅದಕ್ಕೆ ಬೆಲೆ ನಿಗದಿ ಮಾಡಿಲ್ಲ ಯಾವುದೇ ಸರ್ಕಾರ ಬಂದ್ರೂ. ಬಟ್ ಬೇರೆ ಪ್ರಾಡಕ್ಟ್ಸ್ಗೆಲ್ಲ ಬೆಲೆ ನಿಗದಿ ಇದೆ, ರೈತನ ಬೆಳೆಯೋದಕ್ಕೆ ಮಾತ್ರ ಬೆಲೆ ನಿಗದಿ ಇಲ್ಲ.
ಹಾಂ
ಅದರಲ್ಲಿ ನಾವು ಹೇಳೋಕ್ಕಾಗಲ್ಲ ಇಷ್ಟೇ ಲಾಭ ಬರುತ್ತೆ ಅಂತ.
ಹೌದು. ಹಾಂ ಅಂದರೆ ಹಿಂದಿನ ಹಿಂದಿನ ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಒಂದು ಎಷ್ಟು ಆದಾಯ ಬರ್ಬೋದು ಸರ್
ಬಟ್ ಲಾಭದಾಯಕವಾಗಿದೆ ಅದಂತೂ ಸರ್. ಹಿಂದಿನ ವರ್ಷಗಳಿಗೆ ಹೋಲಿಸ್ಕೊಂಡ್ರೆ ಎಕರೆಗೆ ಒಂದು ನಾಲ್ಕರಿಂದ ಐದು ಲಕ್ಷ ಕಾಸು ಉಳಿಯುತ್ತೆ ಸರ್.
ಎಕರೆಗೆ?
ಏಕೆ ಒಂದು ಎಕರೆ ಉಳಿಯುತ್ತೆ.
ಹಾಂ
ಎಲ್ಲ ವರ್ಷದ ಪೂರ್ತಿ ಖರ್ಚೆಲ್ಲ ತೆಗೆದ್ರೂ ಒಂದು ಎಕರೆ ದ್ರಾಕ್ಷಿ ಇದ್ದರೆ ಒಂದು ಐದು ಐದರಿಂದ ಆರು ಲಕ್ಷ ರೂಪಾಯಿವರೆಗೂ ಕಾಸು ಉಳಿಯೋಂಥ ಸಾಧ್ಯತೆಗಳಿದೆ.
ಹಾಂ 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 ನೀವು ನಲ್ವತ್ತು ಎಕರೆಯಲ್ಲಿ ಕೃಷಿ ಮಾಡ್ತಿದ್ದೀರಲ್ಲ ಸರ್, ಸೊ ಒಂದು ವಾರ್ಷಿಕವಾಗಿ ಒಂದು ಎಷ್ಟು ಒಂದು ಆದಾಯ ಅಂತ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸರ್?
ಹೌದು, ಅದನ್ನು ನಾವು ಈಗ ಪ್ರತಿ ವರ್ಷ ಇದೇ ರೀತಿ ಅಂತ ಹೇಳಕ್ಕೆ ಬರಲ್ಲ ಅಂತ ಆವಾಗಲೇ ನಿಮ್ಗೆ ಹೇಳಿದೆ.
ಹೌದೌದು.
ಇರುತ್ತೆ, ಏನು ತೊಂದರೆ ಇಲ್ಲ.
ಹಾಂ ಹಾಂ
ಈಗ ಅದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ ಹೇಳೋದಾದರೆ, ಈಗ ರೈತರಿಗೆ ಹೆಣ್ಣು ಕೊಡಬಾರ್ದು ಅಂತ ಕೆಲವು ಕಾನ್ಸೆಪ್ಟ್ ಮಾಡಿದ್ದಾರೆ.
ಹಾಂ ಹೌದೌದೌದು. ಹಾಂ
ಆದರೆ ಹಂಡ್ರೆಡ್ ಪರ್ಸೆಂಟು ಒಳ್ಳೆಯ ಸಮಗ್ರವಾಗಿ ಬೆಳೆಯೋಂಥ ರೈತನಿಗೆ ಕೊಡ್ಬೋದು ಅಂತ ಹೇಳ್ತೀನಿ.
ಹಾಂ ಹಾಂ
ಲಾಭದಾಯಕವಾಗಿದೆ, ಕಷ್ಟಪಟ್ಟು ಮಾಡಬೇಕಷ್ಟೆ
ಸೊ ಈ ದ್ರಾಕ್ಷಿ ಹಾಕಿದ್ರಲ್ಲ ಸರ್, ಇದಕ್ಕೆ ಯಾವ ರೀತಿಯ ಪದಾರ್ಥಗಳನ್ನ ಕೊಡ್ತೀರಾ? ಅಂದರೆ ಫರ್ಟಿಲೈಸ್ ಆಗಿರ್ಬೋದು, ಏನು ಏನೆಲ್ಲ ಕೊಡ್ತೀರಾ ಸರ್ ವಾಕಿಂಗಲ್ಲಿ?
ಸರ್. ಈಗ ನಮ್ಮದು ಈಗೇನಾಗಿದೆ, ಮೊದಲಿಗೆ ಗೊಬ್ಬರ ಚೆನ್ನಾಗಿ ಕೊಡಬೇಕು, ಆಮೇಲೆ ಒಳ್ಳೆ ಯೋಗ್ಯವಾಗಿರ್ತಕ್ಕಂಥ ನಾವು ಫರ್ಟಿಲೈಸರ್ಸು ಕೊಡಬೇಕಾಗುತ್ತೆ.
ಹಾಂ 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 ಹಾಂ
ಅದು ಯಾವ ಥರಪ್ಪ ಅಂದರೆ, ಸ್ವಲ್ಪ ಆದಷ್ಟು ನಾವೀಗ ಆರ್ಗ್ಯಾನಿಕ್ ಬೇಸ್ಡ್ ಮೇಲೆ ನಾವು ಲೈಕ್ ಮಾಡ್ತಾಯಿದ್ದೀರಿ.
ಹಾಂ ಹಾಂ ಹಾಂ
ಮುಂಚೆ ಎಲ್ಲ ನಾವು ಕೆಮಿಕಲ್ ಮೇಲೆ ಇದ್ದಂಥವ್ರೆ.
ಹಾಂ
ನಮ್ಮ ಒಂದು ಮಣ್ಣು ಹಾಳಾಗ್ತಾಯಿದೆ ಅಂತ ನಮಗೂ ಎಲ್ಲೋ ಒಂದು ಕಡೆ ಅರಿವಾದ ಮೇಲೆ ನಾವು ಸ್ವಲ್ಪ ಎಲ್ಲ ಆರ್ಗ್ಯಾನಿಕ್ ಬೇಸ್ಡ್ ಮೇಲೇ ಹೋಗ್ತಾಯಿದ್ದೀರಿ.
ಹಾಂ
ಒಳ್ಳೆ ಗೊಬ್ಬರ ಕೊಡ್ತೀರಿ, ಒಳ್ಳೆ ಮಣ್ಣು ಕೊಡ್ತೀರಿ, ಒಳ್ಳೆ ಸ್ವಲ್ಪ ಹಿಂಡಿ ಕೊಡ್ತೀರಿ.
ಹ್ಞೂ
ಮಾರ್ಕೆಟಲ್ಲಿ ಸಿಗೋಂಥ ಪ್ರಾಡಕ್ಟ್ಸ್ ಭಾಳಷ್ಟು ಇದ್ದಾವೆ. ಅದರಲ್ಲಿ ಒಳ್ಳೆ ಪ್ರಾಡಕ್ಟ್ಸು ಯಾವುದು ಗ್ರೀನ್ ಟ್ರಯಾಂಗಲ್ ಇರುತ್ತೆ, ಯಾವುದು ಆರ್ಗ್ಯಾನಿಕ್ ಬೇಸ್ಡ್ ಇರುತ್ತೆ, ಅಂಥ ಪ್ರಾಡಕ್ಟ್ಸ್ ಮೇಲೆ ಸ್ವಲ್ಪ ನಾವು ಕಾನ್ಸಂಟ್ರೇಷನ್ ಮಾಡ್ತಾಯಿದ್ದೀವಿ.
ಅದೇ ನೀವು ಸ್ವಲ್ಪ ಆಧುನಿಕ ಪದ್ಧತಿಗಳನ್ನೆಲ್ಲ ಅಳವಡಿಸ್ಕೊಂತೀರಾ ಅಂತ ಹೇಳ್ಬಿಟ್ಟು ಗೊತ್ತಾಯಿತು.
ಹೌದು
ಸೊ ಈಗ ಸಾಮಾನ್ಯವಾಗಿ ನಿಮ್ಮ ಎಲ್ಲ ಬೆಳೆಗಳಿಗೆ ಸರ್ ಯಾವ ಫರ್ಟಿಲೈಸರ್ಸ್ ಹಾಕ್ತೀರಿ ಸರ್ ಜನರಲಾಗಿ?
ಸರ್, ಈಗ ನಮ್ಮ ಭೂಮಿಗೆ ನೋಡೋದಾದರೆ ಈಗ ಯಥೇಚ್ಛವಾಗಿ ಗೊಬ್ಬರ ಕೊಡ್ತೀರಿ, ಒಳ್ಳೆ ಹಿಂಡಿ ಕೊಡ್ತೀರಿ.
ಹಾಂ ಹಾಂ ಹಾಂ
ಇನ್ನು ಬಿಟ್ಟಾಗ ನಾವು ಪೊಟ್ಯಾಷ್ ಅಂತ ಹೋದಾಗ ನಮ್ಮ ಕೆ ಪ್ಲಸ್ ಅವ್ರದ್ದು ಪೊಟ್ಯಾಷ್ ಕೊಡ್ತಾಯಿದ್ದೀರಿ, ಫರ್ಟಿಲೈಸರ್ ಅದು.
ಹಾಂ ಅದು ಫರ್ಟಿಲೈಸರ್ ಸರ್, ಅದು ಕೆ ಪ್ಲಸ್ ಅಂತಲ್ಲ?
ಹೌದು, ಕೆ ಪ್ಲಸ್ ಕಂಪ್ನಿಯವ್ರದ್ದು ಖಾಲಿ ಖಜಾನ್ ಅಂತ ಇದೆ, ಅದು ಭಾಳ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಮೇಜರಾಗಿ ಪೊಟ್ಯಾಶು ಒಂದು ಅಂಶ ಒಂದು ತೋಟದಲ್ಲಿ ಭಾಳ ರಿಕ್ವೈರ್ಮೆಂಟ್ ಇರುತ್ತೆ.
ಹೌದು ಸರ್.
ಅದು ಯಾರು ಚೆನ್ನಾಗಿ ಮೇಂಟೈನ್ ಮಾಡ್ತಾರೋ ಅವರು ಎಲ್ಲ ರೀತಿಯ ಬೆಳೆ ಬೆಳೆಯೋಕ್ಕೆ ಒಂದು ಅನುಕೂಲವಾಗಿರ್ತೈತೆ.
ಹಾಂ ಸೊ ನೀವು ಈಗ ಕೆ ಪ್ಲಸ್ ಕಂಪ್ನಿಯಲ್ಲಿ ಒಳ್ಳೆ ಪೊಟ್ಯಾಷಿಯಂ ಅದು ಫರ್ಟಿಲೈಸರ್ಸ್ ಅಂತ ಐಡೆಂಟಿಫೈ ಮಾಡಿದ್ದೀರಾ.
ಇನ್ನು ಸಿಗ್ತಾಯಿದೆ, ಮಾಡಿದ್ದೀರಿ ಮಾಡಿದ್ದೀನಿ ಈಗ ನಾನು.
ಸೊ ನೀವು ಮುಖ್ಯವಾಗಿ ಅದೇನಾ ಸರ್ ಯೂಸ್ ಮಾಡೋದು?
ಅಲ್ಲ, ಈಗ ನಾವು ಈಗ ಮಾರ್ಕೆಟ್ಗೆ ಬಂದು ಅವರು ಒಂದು ಟೂ ಇಯರ್ಸ್ ಆಯಿತು.
ಹಾಂ ಹಾಂ ಹಾಂ
ಫಸ್ಟು ಡೆಮೋ ನನಗೆ ಕೊಟ್ಟರು, ನಾನೇ ಯೂಸ್ ಮಾಡಿದೆ. ಅಲ್ಲಿಂದಾಚೆ ನಾವು ಪೂರ್ತಿ ಅದೇ ಪ್ರಾಡಕ್ಟಲ್ಲಿ ಇದ್ದೀರಿ.
ಹಾಂ
ಒಂದು ವರ್ಷಕ್ಕೆ ನಾನು ಭಾಳಷ್ಟು ಯೂಸ್ ಮಾಡ್ತಾಯಿದ್ದೀರಿ, ಟನ್ಗಟ್ಟಲೆ ತೊಗೊತಾ ಇದ್ದೀರಿ ನಾವೇನೆ ಮಾಡ್ತಾಯಿದ್ದೀವಿ.
ಹಾಂ. ಸೊ ಎರಡು ವರ್ಷದಿಂದ ಯೂಸ್ ಮಾಡ್ತಿದ್ರಲ್ಲ ಸರ್, ಸೊ ನಿಮ್ಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸರ್?
ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಹಾಂ
ನಮ್ಮ ತೋಟ ಭಾಳ ಹೆಲ್ತಿಯಾಗಿದೆ. ನಮ್ಮ ತೋಟದಲ್ಲಿರ್ತಕ್ಕಂಥ ಹಣ್ಣು ಅಷ್ಟೇ ಭಾಳ ಒಳ್ಳೆ ಕ್ವಾಲಿಟಿ ಬಂದಿದೆ, ಒಳ್ಳೆ ಕಲರ್ ಇದೆ.
ಹಾಂ.
ನಮ್ಮದೆಲ್ಲ ಕಲರ್ ವೆರೈಟಿ, ಒಳ್ಳೆ ಕಲರ್ ಬರ್ತಾಯಿದೆ. ಮಾರ್ಕೆಟಲ್ಲೂ ನಮ್ಮ ಪ್ರಾಡಕ್ಟ್ಗೆ ಒಳ್ಳೆ ಡಿಮ್ಯಾಂಡ್ ಇದೆ.
ಸೊ ಈಗ ದ್ರಾಕ್ಷಿ ಬಂದಿದೆಯಲ್ಲ ಸರ್, ಈ ಥರ ಬಂದಿದೆ, ಇದೆಲ್ಲ ಪೌಷ್ಟಿಕಾಂಶ ಇದು ಇದ್ರ ಬಂದಿದೆ ಅಂದರೆ ಒಳ್ಳೆ ಬೆಳೆನಾ ಹೇಗೆ ಸರ್ ಇದು?
ಹೌದು, ಒಳ್ಳೆ ಬೆಳೆನೇ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಬೆಳೆನೇ.
ಇದು ಒಳ್ಳೆ ಬೆಳೆನೇ. ಹಾಂ ಹಾಂ
ನೋಡಿ, ನಿಮ್ಗೆ ಒಳ್ಳೆ ಬೆಳೆ ಅನ್ನೋದಕ್ಕೆ ನೋಡಿ ಇಲ್ಲಿ ಕಡ್ಡಿ ಕಾಣುತ್ತೆ ನೋಡಿ.
ಹಾಂ.
ಈ ಕಡ್ಡಿ ಇಷ್ಟು ಹೆಲ್ತಿಯಾಗಿದ್ದರೆ ಇದು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಾಗುತ್ತೆ ಅಂತ ಲೆಕ್ಕ.
ಹೌದಾ?
ಹೌದು, ಆ ಕಡ್ಡಿನೇ ನಮಗೆ ಇದು ಬೆಳೆ ಚೆನ್ನಾಗಿದೆ ಅನ್ನೋದನ್ನ ಪ್ರೂವ್ ಮಾಡಬೇಕು.
ಹಾಂ ಹಾಂ, ತೋರಿಸುತ್ತೆ.
ಆ ಕಡ್ಡಿ ಆ ಥರ ಬರಬೇಕಾದ್ರೆ ಕೆಳಗಡೆ ನಾವು ಒಳ್ಳೆ ಯೋಗ್ಯವಾಗಿರ್ತಕ್ಕಂಥ ಮಿನರಲ್ಸು, ಗೊಬ್ಬರ, ಮಣ್ಣು ಕೊಡಬೇಕಾಗಿರ್ತದೆ.
ಹಾಂ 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 ಹಾಂ. ಸೊ ಈ ದ್ರಾಕ್ಷಿಗೆ ಸರ್ ಎಲ್ಲ ಇಲ್ಲೇ ಕೊಡ್ತೀರಾ, ಇಲ್ಲಾಂದ್ರೆ ಸ್ಪ್ರೇ ಮೂಲಕ ಏನಾದರೂ ಕೊಡಬೇಕಾ ಹೇಗೆ?
ಸರ್, ಸ್ವಲ್ಪ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟು ನಾವು ಸಾಯಿಲಲ್ಲಿ ಕೊಟ್ಟಿರ್ತೀರಿ.
ಹಾಂ
ಇನ್ನೊಂದು ತರ್ಟಿ ಫಾರ್ಟಿ ಪರ್ಸೆಂಟು ಆ ಬೆಳೆ ನಿರ್ವಹಣೆ ಯಾವ ರೀತಿಯಾಗಿ ವಾತಾವರಣಕ್ಕೆ ಅನುಗುಣವಾಗಿ ಸ್ಪ್ರೇಯಲ್ಲಿ ಕೇಳುತ್ತೆ, ಆ ಟೈಮಲ್ಲಿ ನಾವು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ ಅದಕ್ಕೆ ಅನುಗುಣವಾಗಿ ಕೊಡ್ತೀರಿ.
ಹಾಂ ಹಾಂ. Okay sir.
Sir, ಈ ಕೆ ಪ್ಲಸ್ ಅನ್ನೋದನ್ನ ನೀವು ಯಾವ ಥರ ಕೊಡ್ತೀರಾ ಗಿಡಗಳಿಗೆ?
ಹ್ಞೂ ಸರ್, ಈಗ ಒಂದು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿವಸದಲ್ಲಿ ಮುನ್ನೂರ ಅರವತ್ತೈದು ದಿವಸನೂ ಪೊಟ್ಯಾಷ್ ರಿಕ್ವೈರ್ಮೆಂಟ್ ಪ್ರತಿ ಪ್ಲ್ಯಾಂಟ್ಗಿರುತ್ತೆ. ಈಗ ನಮಗೆ ನಮ್ಗೆ ಯಾವ ಥರ ಅದೇ ಥರ ಗಿಡನೂ ಅಷ್ಟೇ ಎಲ್ಲ ರೀತಿಯಾಗಿ ನಾವು ಚಳಿಗಾಲ ಬಂತು ಕೆಲವೇ ತಿಂತೀರಿ, ಕೆಲವು ತಿನ್ನಲ್ಲ ಅನ್ನಂಗಿಲ್ಲ.
ಹ್ಞೂ,
ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ ಯಾವ ಥರ ಮಾಡ್ತೀರ ಅದೇ ರೀತಿಯಾಗಿ ಗಿಡಕ್ಕೂ ಪ್ರತಿದಿನ ಎಲ್ ಎನ್ ಪಿ ಕೆ ಪೂರ್ತಿ ಅವೈಲೇಬಲ್ ಬೇಕಾಗುತ್ತೆ.
ಬೇಕೇ ಬೇಕು. ಹಾಂ, ಊಟ. ಹಾಂ.
ಎನ್ ನನಗೆ ತಿಳಿದಿರೋ ಪ್ರಕಾರ ಭಾಳಷ್ಟು ಗಾಳಿಯಲ್ಲಿ ನೀರಲ್ಲೆಲ್ಲ ಸಿಗ್ತಾ ಇರುತ್ತೆ. ಇನ್ನು ಫಾಸ್ಫರಸ್ ಲೆವೆಲ್ಲು ಅದು ಸ್ವಲ್ಪ ನಾವು ಒಳ್ಳೆ ಕಂಪ್ನಿದು ಫಾಸ್ಫರಸ್ ಲೆವೆಲ್ ಕೊಡ್ತಾಯಿದ್ದೀರಿ. ಮೇಜರಾಗಿ ಪೊಟ್ಯಾಶು, ಆಮೇಲೆ ಮೆಗ್ನೀಷಿಯಮ್ಮು, ನಮ್ಗೆ ಅವೆರಡು ನಮಗೆ ಕೆ ಪ್ಲಸ್ಸಲ್ಲಿ ಸಿಗ್ತಾಯಿದೆ. ಆದ್ದರಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ ಮುನ್ನೂರು ಗ್ರಾಮ್ ಕೊಡ್ತೀರಿ ಸರ್ ನಾವೊಂದು ಒಂದು ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ.
ಹ್ಞೂ, ಒಂದು ಗಿಡಕ್ಕೆ ಸರ್? ಒಂದು ವರ್ಷಕ್ಕೆ ಸರ್? ಹಾಂ.
ಆ ಅದರಿಂದ ನಾವು ಹದಿನೈದರಿಂದ ಇಪ್ಪತ್ತು ಕೆ ಜಿ ಹಣ್ಣನ್ನು ಎಕ್ಸ್ಪೆಕ್ಟ್ ಮಾಡ್ತೀರಿ ಒಂದು ವರ್ಷದಲ್ಲಿ.
ಹ್ಞೂ ಹ್ಞೂ ಒಂದು ಗಿಡದಿಂದನಾ ಸರ್?
ಮುನ್ ಒಂದು ಗಿಡದಿಂದ ಮುನ್ನೂರು ಗ್ರಾಮು ನಾವೇನು ಪೊಟ್ಯಾಶು
ಹ್ಞೂ
ಹ್ಞೂ, ಹಾಂ.
ಪುಷ್ ಮಾಡ್ತಾಯಿದ್ದೀರಿ, ಪೊಟ್ಯಾಶ್ ವಿತ್ ಮೆಗ್ನೀಷಿಯಮ್ ಎರಡು ಸೇರಿ ಆ ನಾವು ರಿಟರ್ನು ಹದಿನೈದರಿಂದ ಇಪ್ಪತ್ತು ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಿ. ನಮ್ಗೆ ಅದು ಫುಲ್ಫಿಲ್ಲಾಗಿ ಬರ್ತಾಯಿದೆ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ತಗೊಂಡಾಗ ಕೆಲವು ಸಂದರ್ಭಗಳಲ್ಲಿ ನೆಕ್ಸ್ಟ್ ಇಯರ್ ಕ್ರಾಪ್ ಬರದೇ ಇರ್ಬೋದು, ಆದರೆ ಇದರಲ್ಲಿ ಆ ಥರ ಆಗಿಲ್ಲ.
ಅದು
ನೆಕ್ಸ್ಟ್ ಇಯರ್ ಕ್ರಾಪ್ನು ಸಕ್ಸಸ್ ಪರ್ಸೆಂಟ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಹೌದು, ಕೆಲವೊಂದು ಹೆಂಗಂದರೆ ಹಾಕ್ದಾಗ ಮಾತ್ರ ಚೆನ್ನಾಗಿ ಬರುತ್ತೆ, ನೆಕ್ಸ್ಟ್ ಸರಿ ಬರಲ್ಲ, ಮತ್ತು ಗಿಡಕ್ಕೂ ಪ್ರಾಬ್ಲಮ್ ಆಗುತ್ತೆ.
ಅಲ್ಲ ಸರ್, ಹದಿನೈದರಿಂದ ಇಪ್ಪತ್ತು ಕೆ ಜಿ ಕೊಯ್ದಾಗ ಗಿಡ ವೀಕ್ ಆಗುತ್ತೆ.
ಹ್ಞೂ
ಈಗ ನಾವು ಕೆಲಸ ಮಾಡಿ ಯಾವ ಥರ ಸುಸ್ತಾಗಿರ್ತೀರ ಅದೇ ಥರ ಅದು ಸ್ವಲ್ಪ ಸುಸ್ತಾಗುತ್ತೆ.
ಹ್ಞೂ
ಹ್ಞೂ
ಅಂಥ ಸಂದರ್ಭದಲ್ಲಿ ರೆಸ್ಟ್ ಪೀರಿಯಡಲ್ಲಿ ಈ ಪೊಟ್ಯಾಶ್ ಲೆವೆಲ್ಲು ಸ್ಲೋ ರಿಲೀಸ್ ಆಗಿರೋದ್ರಿಂದ ನೀಟಾಗಿ ಅಪ್ಟೇಕ್ ಕೊಟ್ಟಾಗ ಹೆಲ್ತಿಯಾಗಿ ಗಿಡ ಅಪ್ಟೇಕ್ ಆಗ್ತಾಯಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ತೋಟದಲ್ಲಿ ಎರೆಹುಳ ಹಾಳಾಗಿಲ್ಲ, ಎರೆಹುಳ ಭಾಳ ಚೆನ್ನಾಗಿ ಮೇಂಟೈನ್ ಆಗಿದೆ.
ಹ್ಞೂ
ಆ ಒಂದು ಪೊಟ್ಯಾಶ್ ಕೊಡೋದ್ರಿಂದ ಎರೆಹುಳನೂ ಚೆನ್ನಾಗಿದೆ. ನಮಗೆ ವರ್ಮಿ ಕಾಂಪೋಸ್ಟ್ ನಾವು ಬೇರೆ ಕಡೆಯಿಂದ ಕೂಡ ಅವಶ್ಯಕತೆ ಇರಲ್ಲ, ಅಲ್ಲೇ ಬೇಕಾದಷ್ಟು ರಿಲೀಸ್ ಆಗ್ತಾ ಇರ್ತದೆ. ಅದರಲ್ಲಿ ಹೈಲಿ ನಾವು ಕೊಡೋದಕ್ಕಿಂತ ಹೆಚ್ಚಿಗೆ ಇರ್ತದೆ ವರ್ಮಿ ಕಾಂಪೋಸ್ಟಲ್ಲಿ.
ಅಲ್ವಾ ಸರ್? ಭೂಮಿ ಒಳ್ಳೆ ಫಲವತ್ತತೆ ಥರ ಕಾಣಿಸ್ತಾ ಇದೆ ಅಲ್ವಾ?
ಹೌದು, ಅದರಿಂದ ನಮಗೆ ಭಾಳ ಅನುಕೂಲ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹದಿನೈದರಿಂದ ಇಪ್ಪತ್ತು ಗೊನೆ ಒಂದು ಗಿಡದಲ್ಲಿದ್ದರೆ minimum six hundred grams per plant ಒಂದು ಬಂಚ್ ಬರುತ್ತೆ. ಇಂಟು ಈಕ್ವಲ್ ಟ್ವೆಂಟಿ ಬಂಚಸ್ ಅಂದರೆ ಅಲ್ಲಿಗೆ ಹನ್ನೆರಡು ಹನ್ನೆರಡು ಕೆ ಜಿ ಬರುತ್ತೆ.
ಹ್ಞೂ
ಹನ್ನೆರಡು ಕೆ ಜಿ ಇದ್ದಾಗ ಅವರು ಮತ್ತೆ ನೂರೈವತ್ತು ಗ್ರಾಮ್ ಕೊಡಬೇಕಾಗುತ್ತೆ. ಒಟ್ಟಾರೆಯಾಗಿ ಹೇಳೋದಾದರೆ ಎರಡು ಟೈಮ್ ಕೊಟ್ಕೊಂಡ್ರೆ ಅವರು ಸಾಕಾಗುತ್ತೆ.
ಹಾಂ
ಹ್ಞೂ ಹ್ಞೂ ಸರ್, ಈಗ ಕಂಪ್ನಿಯವ್ರು ನಿಮಗೆ ಬಂದು ಅಪ್ರೋಚ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ಯಾವ ರೀತಿ ಅಪ್ರೋಚ್ ಮಾಡಿದ್ರು ಅವರು? ನೀವು ಹೆಂಗೆ ನಂಬಿದ್ರಿ ಅವ್ರನ್ನ?
ಸರ್, ಈಗ ನಮ್ಮ ಅಮರ್ ಅಂತ ನಮ್ಮ ಭಾಳ ಒಂದು ಇಪ್ಪತ್ತು ವರ್ಷದಿಂದ ಪರಿಚಯ ಇದ್ದಾರೆ. ಅವರು ನಮಗೂ ಅವ್ರಿಗೂ ಭಾಳ ಒಡನಾಟ ಇದೆ. ಅವರು ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದರು. ನಾವು ಭಾಳ ಸಲ ಡಿಸ್ಕಷನ್ ಮಾಡ್ತಾಯಿದ್ವಿ, ನಾವು ಮಾಡೋಂಥ ಪ್ರಾಡಕ್ಟ್ಸು, ಭೂಮಿಗೆ ಯೂಸ್ ಮಾಡೋಂಥ ಪ್ರಾಡಕ್ಟ್ಸು ಆದಷ್ಟು ಆರ್ಗ್ಯಾನಿಕಲ್ಲಿದ್ದರೆ ಮುಂದೆ ಫ್ಯೂಚರಲ್ಲಿ ನಮ್ಮ ಮಕ್ಳಿಗೆ ನಾವು ಒಳ್ಳೆ ಸಾಯಿಲ್ ಬಿಟ್ಟು ಹೋಗೋಂತಾಗುತ್ತೆ. ನಾವೀಗ ಬದುಕೋಕ್ಕೆ ನಾವು ಸಾಯಿಲ್ ಹಾಳು ಮಾಡೋದಾಗ ಏನು ಸುಖ ಬರೋಲ್ಲ ಅಂತ ನಾವು ಡಿಸ್ಕಷನ್ ಮಾಡ್ತಾಯಿರ್ತೀವಿ. ಆ ಬೇಸ್ ಮೇಲೆ ಅವ್ರು ನನಗೊಂದು ಈ ಥರ ಒಂದು ಒಳ್ಳೆ ಪ್ರಾಡಕ್ಟ್ ಬಂದಿದೆಯಣ್ಣ, ಇದು ಟ್ರೈ ಮಾಡಿರಿ ಅಂದಾಗ ಅವ್ರ ಮಾತು ಮೇಲೆ ನಾನು ತೊಗೊಂಡು ಟ್ರೈ ಮಾಡಿದೆ. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ.
ಸ್ಟಾರ್ಟಿಂಗ್ ಎಲ್ಲ ಗಿಡಕ್ಕೂ ಹಾಕಿದ್ರೆ ಚೆಕ್ ಮಾಡೋಕ್ಕೆ ಅಂತ ಒಂದಿಷ್ಟು ಗಿಡಕ್ಕೆ ಮಾತ್ರ ಹಾಕಿದ್ರಾ?
ಚೆಕ್ ಮಾಡೋಕ್ಕೆ ಅಂತ ಒಂದು ಟೂ ಬ್ಯಾಗ್ಸ್ ತರಿಸಿ ಮಾಡಿದೆ. ಅದನ್ನ ಸಪ್ರೇಟಾಗಿ ಅಬ್ಸರ್ವಲ್ಲಿ ಮಡಗಿದ್ದೆ ಸಿಕ್ಸ್ ಮಂತ್ಸು. ಆಮೇಲೆ ಅದು ಚೆನ್ನಾಗಿ ರಿಸಲ್ಟ್ ಬಂತು. ಆಮೇಲೆ ನಾನು ಅಂತ ನಾನಾಗಿ ನಾನೇ ಫೋನ್ ಮಾಡಿ ಆರ್ಡ್ರ್ ಕೊಟ್ಟೆ. ಅದು ಹಂಗೆ ಕಂಟಿನ್ಯೂ ಆಯಿತು.
ಓಕೆ, ಈಗ ಆ ಪ್ರಾಡಕ್ಟಿಂದ ನೀವು ತುಂಬ ಖುಷಿಯಾಗಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಭಾಳ ಚೆನ್ನಾಗಿದೆ. ರೈತರು ದಯವಿಟ್ಟು ಅವರಲ್ಲಿ ನಂದೊಂದು ಮನವಿ, ನಾನೊಬ್ಬ ರೈತ ಆಗಿ ದಯವಿಟ್ಟು ಆ ಪ್ರಾಡಕ್ಟ್ ಯೂಸ್ ಮಾಡಿ, ಭಾಳ ಚೆನ್ನಾಗಿದೆ
ಹ್ಞೂ ಓಕೆ ಸರ್, ಅದು ಮಾಡಾದ್ಮೇಲೆ ಗಿಡದಲ್ಲಿ ಏನಾದರೂ ಚೇಂಜಸ್ ಆಗಿದೆಯಾ? ಮುಂಚೆ ಯಾವ ಥರ ಇತ್ತು ಒಂದು ಬುಡ, ಒಂದು ಗಿಡ, ಇವಾಗ ಯಾವ ಥರ ಇದೆ?
ಸರ್. ಈಗ ಅದಕ್ಕೆ ನಾನು ಹೇಳಿದೆ ಆವಾಗಲೇ ನಿಮ್ಗೊಂದು ಪಾಯಿಂಟು ಏನು ಹೇಳಿದ್ನಂದರೆ, ಎರೆಹುಳ ನನ್ನ ತೋಟದಲ್ಲಿ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿದೆ.
ಹ್ಞೂ ಹೌದು.
ಎರೆಹುಳ ಯಾರ ತೋಟದಲ್ಲಿರುತ್ತೋ ಅವ್ರ ತೋಟ ಆ ಹುಳನೇ ಕಾಪಾಡ್ತಾ ಇರ್ತೈತೆ.
ಹ್ಞೂ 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 ಹೌದು.
ಓ ಸಿ ಲೆವೆಲ್ ಚೆನ್ನಾಗಿರುತ್ತೆ. ಆಮೇಲೆ ಏನು ವಾಟ್ರ್ ಹೋಲ್ಡಿಂಗ್ ಕೆಪಾಸಿಟಿ ಚೆನ್ನಾಗಿ ತಗೊಳುತ್ತೆ ಓ ಸಿ ಲೆವೆಲ್ ಇದ್ದಾಗ. ಆ ಒಂದು ವರ್ಮಿ ಕಾಂಪೋಸ್ಟು, ಈ ಗೊಬ್ಬರ, ಎರೆಹುಳ ಗೊಬ್ಬರ ರಿಲೀಸ್ ಮಾಡ್ತಕ್ಕಂಥ ಗೊಬ್ಬರ ಇದೆಯಲ್ಲ, ನಾವು ಮಾರ್ಕೆಟಲ್ಲಿ ಯಾವ ಪ್ರಾಡಕ್ಟಲ್ಲೂ ಸಿಗೋಲ್ಲ, ಅಷ್ಟೊಂದು ವಿಟಮಿನ್ಸ್ ಇರುತ್ತೆ ಅದರಲ್ಲಿ, ಎರೆಹುಳ ಗೊಬ್ಬರದಲ್ಲಿ. ಅದು ಅಲ್ಲೇ ರೆಡಿ ಮಾಡಿಕೊಟ್ಟು ನಾವು ಇದೆಲ್ಲ ಕೊಟ್ಟಾಗೂ ಎರೆಹುಳ ಜೀವಂತವಾಗಿದ್ದು ಹೆಲ್ತಿಯಾಗಿದೆ ಅಂದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ನಮ್ಮ ತೋಟ ಸೇಫ್ ಆಗಿದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.